Shivamogga ಹಾಗೂ davanagere ಜಿಲ್ಲೆಯ ಗಡಿಯಲ್ಲಿರುವ ತುಂಗಭದ್ರಾ ನದಿಯಲ್ಲಿ ಕಳೆದ 3 ವರ್ಷಗಳಿಂದ ಅಕ್ರಮ ಮರಳು ದಂಧೆ ನಡೆಯುತ್ತಿದ್ದು, ಉಭಯ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಕಡಿವಾಣ ಹಾಕಬೇಕೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಮೊಗ್ಗ ಜಿಲ್ಲೆಯ ನಿಂಬೆಗುಂದಿ ಹಾಗೂ davanagere ಜಿಲ್ಲೆಯ ಮಳಲಿ ಗ್ರಾಮಗಳ ಮಧ್ಯದ ತುಂಗಭದ್ರಾ ನದಿಯಲ್ಲಿ ಮರಳು ದಂಧೆ ರಾಜಾರೋಷವಾಗಿ ನಡೆಯುತ್ತಿದ್ದರೂ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ತುಂಗಭದ್ರಾ ನದಿಗೆ ಅಡ್ಡಲಾಗಿ ಪೈಪ್ ಹಾಕಿ ಕಲ್ಲು ಮಣ್ಣನ್ನು ತುಂಬಿ ತಾತ್ಕಾಲಿಕವಾಗಿ ಸೇತುವೆ ನಿರ್ಮಿಸಿ ಆ ಸೇತುವೆ ಮೂಲಕ ಟ್ರ್ಯಾಕ್ಟರ್ಗಳಲ್ಲಿ ನದಿಯ ಉತ್ಕೃಷ್ಟ ಮರಳನ್ನು ಲೂಟಿ ಮಾಡಲಾಗುತ್ತಿದ್ದು, ಭಾನುವಾರ ನೆಪ ಮಾತ್ರಕ್ಕೆ ತೋರಿಕೆಗೆಂಬಂತೆ ಅಧಿಕಾರಿಗಳು ದಾಳಿ ಮಾಡಿದ್ದನ್ನು ಬಿಟ್ಟರೆ ಮರಳು ಅಕ್ರಮ ಗಣಿಗಾರಿಕೆ ತಡೆಯುವ ಯಾವ ಕೆಲಸವೂ ನಡೆಯುತ್ತಿಲ್ಲ ಎಂದರು. ಅಕ್ರಮ ಮರಳು ಗಣಿಗಾರಿಕೆಯಿಂದ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ರಾಜಧನ ಬರುತ್ತಿಲ್ಲ. ತಕ್ಷಣವೇ ಮರಳು ಅಕ್ರಮ ಗಣಿಗಾರಿಕೆ ತಡೆಯಬೇಕು. ಅಷ್ಟೇ ಅಲ್ಲದೆ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ರಾಜು ವೀರಣ್ಣ, ಪ್ರವೀಣ್ ಜಾಧವ್, ಜಿ ದಯಾನಂದ, ಚೇತನ್ ಕುಮಾರ್, ಅಜಯ್, ರವಿಗೌಡ, ಪಂಜು ಪೈಲ್ವಾನ್, ತಿಪ್ಪೇಶ, ಜಯಣ್ಣ ಇದ್ದರು.
davanagere ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ ಮಧ್ಯೆ, ಶಿವಮೊಗ್ಗ ಜಿಲ್ಲೆ ನಿಂಬೆಗುಂದಿ, davanagere ಜಿಲ್ಲೆ ಮಳಲಿ, ಎರಡೂ ಜಿಲ್ಲೆಗಳ ಮಧ್ಯೆ ಕಳೆದ 2-3 ವರ್ಷಗಳಿಂದ ವ್ಯಾಪಕವಾಗಿ ಅಕ್ರಮವಾಗಿ ಮರಳು ದಂಧೆ ಮಾಡ್ತಾಯಿದ್ದಾರೆ. ಈಗಾಗಲೇ ನಾವು ಎರಡೂ ಜಿಲ್ಲಾ ಕಳೆದ ವರ್ಷದಿಂದ 2 ವರ್ಷದಿಂದ ಶಿವಮೊಗ್ಗ ಜಿಲ್ಲೆಯವ್ರಿಗೆ ಹೇಳ್ತೀವಿ, davanagere ಜಿಲ್ಲೆಯವ್ರಿಗೆ ಹೇಳ್ತೀವಿ. ಆ ಕೃತಕ ಸೇತುವೆನೇ ನಿರ್ಮಾಣ ಮಾಡ್ಕೊಂಬಿಡ್ತಾರೆ. ಮರಳು ಭಾಳಷ್ಟು ಕಳ್ತನದಿಂದ ಹೊಡಿತಾ ಇದ್ದಾರೆ. ಆದರೆ ಎರಡು ಜಿಲ್ಲೆಗಳ ಮೊನ್ನೆ ವಾಟ್ಸಪ್ ಗ್ರೂಪಿಯಲ್ಲೇ ಹಾಕಿದ್ದೆ, ಅಧಿಕಾರಿಗಳಿಗೆ, ಪೊಲೀಸಿಗೆ ಹಾಕಿದ್ವಿ, ಜೈಲಿಗೆ ಎಲ್ಲರಿಗೂ ಹಾಕಿದ್ವಿ. ಕಳೆದ ನಿನ್ನೆ ದಿವಸ ನೆಪ ಮಾತ್ರಕ್ಕೆ ಹೋಗಿ ಏನು ಅಕ್ರಮವಾಗಿ ಒಂಥರ ಸೇತುವೆನೇ ಮಾಡ್ಕೊಂಡಾರೆ. ಪೈಪು, ಟ್ರ್ಯಾಕ್ಟ್ರುಗಳು ಹೊಡಿತಾರೆ ಅದ್ರ ಮೇಲೆ. ಪ್ರತಿ ದಿವಸ ಬೋಟ್ಗಳು, ಆ ಬೋಟ್ನಲ್ಲಿ ಮರಳೆತ್ತದವು. ನೆಪ ಮಾತ್ರಕ್ಕೆ ನಿನ್ನೆ ಎರಡೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹೋಗಿ ಆ ತಾತ್ಕಾಲಿಕ ಸೇವೆ ಸ್ವಲ್ಪ ತೆರವುಗೊಳಿಸ್ತಾರೆ. ನಾವು ಒತ್ತಾಯ ಮಾಡ್ತೀವಿ, ಇವತ್ತೇನು ಸರ್ಕಾರಕ್ಕೂ ರಾಯಲ್ಟಿ ಬರ್ತಾ ಇಲ್ಲ, ಮರಳು ಈ ಯಾರು ಕಳ್ತನದ ಹೊಡಿತಾರೆ ಅವರು ಪಾಲಾಗ್ತದೆ ಹಣ. ಇದನ್ನು ತಕ್ಷಣ ಶಿವಮೊಗ್ಗ ಜಿಲ್ಲೆಯವರಿಗೆ ಒತ್ತಾಯ ಮಾಡ್ತೀವಿ, davanagere ಜಿಲ್ಲೆಗೆ ಒತ್ತಾಯ ಮಾಡ್ತೀವಿ. ಇದನ್ನು ಸಂಪೂರ್ಣವಾಗಿ ತೆರವುಗೊಳಿಸ್ಬೇಕು. ಇಲ್ಲದೇ ಇದ್ದರೆ ಭಾಳ ದೊಡ್ಡ ಮಟ್ಟದ ನೋಡಿ ಆ ಬೋಟ್ಗಳು, ಬೋಟ್ಗಳು.
ಪ್ರತಿ ದಿವಸ 25-30 ಬೋಟ್ಗಳು. ಮತ್ತು ಏನು ಮಾಡಿದ್ರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಏನು ಮಾಡ್ತಾರೆ, ಶಾಮೀಲಾಗಿದ್ದಾರಾ? ಜೊತೆಗೆ ರೋಡು ಒಂದು ರೀತಿ ರೋಡ್ ಮಾಡ್ಕೊಂಡಾರೆ. ಹಗಲು ದರೋಡೆ ನಡೀತಾ ಇದೆ. ಇದನ್ನು ತಕ್ಷಣ davanagere ಜಿಲ್ಲಾ ಮಟ್ಟದ ಅಧಿಕಾರಿಗಳು ಪೊಲೀಸ್ ಏನು ಹೇಳ್ತಾರೆ, ಇದು ನಮ್ಮ ಜಿಲ್ಲೆ ಬರಲ್ಲ ಅಂತ ಇವ್ರು ಹೇಳ್ತಾರೆ. ಶಿವಮೊಗ್ಗದವರು ನಮ್ಮ ಜಿಲ್ಲೆ ಬರ್ತಾರೆ, ಮತ್ತು ಯಾರಿಗೆ ಬರುತ್ತಂಗಾರೆ? ಹಂಗೆ ನೀವು ಶಾಮೀಲಾಗಿದ್ದೀರಾ? ಇದರಲ್ಲಿ ಯಾರು ರಾಜಕಾರಣಿಗಳು ಶಾಮೀಲಾಗಿದ್ದಾರೆ ಅಥವಾ ಯಾರು ಯಾರ ಕಡೆ ಶಾಮೀಲಾಗಿದ್ದಾರೆ, ಇದು ಸಮಗ್ರ ತನಿಖೆ ಆಗಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾವು ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದೀನಿ. ವ್ಯಾಪಕ ಮರಳೆತ್ತಿದ್ದಾರೆ. ಇದರಲ್ಲಿ ಪಾಲು ಯಾರಿಗೆ ಹೋಗುತ್ತೆ ನೋಡಿ, ಯಾವ ರೀತಿ ಮಾಡ್ಕೊಂಡಾರೆ. ಒಂಥರ ಕಳ್ಳರ ಪಾಲಾಗಿತ್ತು ಮರಳದು. ಸರ್ಕಾರಕ್ಕೂ ರಾಯಲ್ಟಿ ಇಲ್ಲ, ಆ ಗ್ರಾಮಗಳಿಗೂ ಅಭಿವೃದ್ಧಿ ಇಲ್ಲ. ಹಿಂದೆ ನಮ್ಮ ಅವಧಿಯಲ್ಲಿ ಯಾರಾದರೂ ಬಡವರು ಮನೆ ಕಟ್ತಾರಂದರೆ ಅವರಿಗೆ ಮರಳು ಕೊಡಿಸ್ತಾ ಇದ್ವಿ, ಬಡವರಿಗೆ, ಆಶ್ರಯ ಮನೆಯವರಿಗೆಲ್ಲ. ಈಗ ಅವ್ರಿಗೆ ಮರಳು ಸಿಗ್ತಾ ಇಲ್ಲ.